ಎಚ್ಚರಿಕೆ ಇರ್ತಾರೆ, ಮತ್ತೆ ಅಲ್ಲೇ ಮಲಗ್ತಾರೆ ಅವರು. ಆದ್ರೆ ಇಲ್ಲಿಯ ನಡುಗೋಡು ಶಾಲೆಯ ಹಳೆ ವಿದ್ಯಾರ್ಥಿ ಸಂಘದವರು ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಆ ವಿದ್ಯಾಸಂಸ್ಥೆ ಉಳಿಬೇಕು, ಬೆಳೆಯಬೇಕು ಎನ್ನುವಂತಹ ಚಿಂತನೆಯೊಂದಿಗೆ ವಿದ್ಯಾಸಂಸ್ಥೆಯನ್ನು ಮುಂದುವರಿಸ್ತಾರೆ. ನೋಡುವಾಗ ಖಂಡಿತವಾಗಿ ಈ ಊರಿನ ಮಕ್ಕಳನ್ನು, ಎಲ್ಲ ಮಕ್ಕಳನ್ನು ಈ ವಿದ್ಯಾಸಂಸ್ಥೆ ಕಲಿಸಿ ಕಲಿ ಕಲಿಸಬೇಕೆನ್ನುವಂತಹ ಚಿಂತನೆಯಿರುವಂತಹ ಹಳೆ ವಿದ್ಯಾರ್ಥಿ ಸಂಘದ ಎಲ್ಲ ಸದಸ್ಯರನ್ನು ಅಭಿನಂದಿಸ ಅಭಿನಂದಿಸ್ತೇನೆ. ಮತ್ತೊಂದು ಕಡೆಯಲ್ಲಿ ಜೆ ಸಿ ಎ ಸಂಸ್ಥೆ, ಜೆ ಸಿ ಎ ಸಂಸ್ಥೆ ಮೊದಲು ನಮ್ಮ ಕಿನ್ನಿಗೋಳಿಯಲ್ಲಿ ಕೂಡ ಇತ್ತು. ಎಲ್ಲ ಕಾರ್ಯಕ್ರಮ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಕಾರ್ಯಕ್ರಮಗಳು ನಮ್ಮ ಯುಗ ಪುರುಷ ಸಭಾವದಲ್ಲೇ ಜರುಗ್ತಾ ಇದ್ದಂತಹ ಸಂದರ್ಭವನ್ನು ನಾನು ಈಗಲೂ ನೆನಪಿಸ್ತಾ ಇದ್ದೇನೆ.
ಕಸ ಹೆಕ್ಕುವಂತಹ ಕಾರ್ಯಕ್ರಮವನ್ನು ಮುಗಿಸಿ ಇಲ್ಲಿಗೆ ಬಂದಿರ್ತೇವೆ. ಇದಕ್ಕಾಗಿ ಸ್ವಲ್ಪ ಡಿಲೇ ಆಗಿರ್ತದೆ ಅಂತ ಅನಿಸ್ಕೊಳ್ತೇನೆ ನಾನು. ಹಾಗೆ ಜೆ ಸಿ ಗಣೇಶ್ಪುರದ ಬಗ್ಗೆ ಹೇಳುವುದಾದ್ರೆ, ಸುತ್ತಮುತ್ತ ಕಾಟಿಪಳ್ಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಉತ್ತಮ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬರ್ತಾ ಇದೆ. ಮುಖ್ಯವಾಗಿ ಜೆ ಸಿ I ಯುವಕರಿಗೆ ಸಂಬಂಧಪಟ್ಟಂತಹ ಒಂದು ಸಂಘ. ಹದಿನೆಂಟರಿಂದ ನಲವತ್ತು ವರ್ಷದ ಯುವಕರು ಆ ಸಂಘದಲ್ಲಿ ಪಾಲ್ಗೊಳ್ಬಹುದು. ಡಸ್ಟ್ಬಿನ್ ಅನ್ನು ನಾವು ತಂದಿದ್ದೇವೆ. ಅದು ಯಾಕೆ ತಂದಿದ್ದೇವೆ ಅಂತ ಹೇಳಿದ್ರೆ, ನಾವು ಪುನಃ ಪುನಃ ಪ್ಲಾಸ್ಟಿಕ್ ಯೂಸೇಜ್ ಅನ್ನು ಜಾಸ್ತಿ ಮಾಡಬಾರ್ದು. ಏನು ನಮ್ಮಲ್ಲಿ ಇದೆ ಪ್ಲಾಸ್ಟಿಕ್, ಅದನ್ನು ಮರುಬಳಕೆ ಮಾಡುವಂತಹ ಒಂದು ವ್ಯವಸ್ ವ್ಯವಸ್ಥೆಯನ್ನು ನಾವು ಕಂಡುಕೊಳ್ಬೇಕಾಗ್ತದೆ. ಇದರಿಂದ ಮಾತ್ರ ನಾವು ಪ್ಲಾಸ್ಟಿಕ್ಕಿನ ಬಳಕೆಯನ್ನು ಕಮ್ಮಿ ಮಾಡುವುದರಿಂದ ಅದರಿಂದ ಉತ್ಪತ್ತಿಯಾಗುವಂತಹ ಕಸವನ್ನು ನಾವು ಅವಾಯ್ಡ್ ಮಾಡಬಹುದು.
ಅಂಚಿದ್ದು ಪ್ರಧಾನ ಅಂಚಿದ್ದು ಪ್ರಧಾನ ಜಗಳ ಪಿರಂತ್ಲೆ ಅಂಚಂತ್ಲೆ ಎದುರು.
ಏನು ಕಾರ್ಯಕ್ರಮ ಅಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ತುಂಬಾ ಒಂದು ಒಳ್ಳೆಯ ರೀತಿಯ ಅದ್ಭುತವಾದ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ M R P L M R P L ಸಂಸ್ಥೆ, ಅದರಲ್ಲಿ ಮುಖ್ಯವಾಗಿ ಅದರದ ಸಿ ಎಸ್ ಆರ್ ವಿಭಾಗ. ಯಾಕೆಂದ್ರೆ ನಮಗೂ ಅವರಿಗೂ ತುಂಬಾ ಒಂದು ಅವಿನಾಭಾವ ಸಂಬಂಧ ಇಲ್ಲಿ. ಯಾಕೆ ಅಂತ ಹೇಳಿದ್ರೆ, ಒಂದು ಎರಡು ವರ್ಷದ ಮೊದಲು ಈ ಭಾಗದಲ್ಲಿ ನಮ್ಗೆ ಶಾಲೆಗೆ ಟಾಯ್ಲೆಟ್ ಒದಗಿಸಿಕೊಟ್ಟಂತ ಒಂದು ಸಂಸ್ಥೆ. ಆ, ನಾಗರಾಜರಾವ್ ಅವರ ಹತ್ರ ತುಂಬಾ ಸರ್ತಿ ನಾವು ಅವರ ಹತ್ರ ಭೇಟಿಯಾಗಿ ಅವರ ಹತ್ರ ಮಾತುಕತೆ ಮಾಡಿ ತುಂಬಾ ಒಂದು ಈ ಸಂಸ್ಥೆಗೆ ಸುಮಾರು ಒಂದು ಹನ್ನೊಂದು ಲಕ್ಷ ವೆಚ್ಚದಲ್ಲಿ ಒಂದು ಉತ್ತಮ ರೀತಿಯ ಒಂದು ಟಾಯ್ಲೆಟ್ ಅನ್ನು ಒದಗಿಸಿಕೊಟ್ಟಿದ್ದಾರೆ. ಅದಕ್ಕೆ ನಾವು ಯಾವತ್ತೂ ಕೂಡ ಕೃತಜ್ಞರಾಗಿರ್ತೇವೆ.
ಯನ್ನು ಪಾಲಿಸಿರಿ.
ಮುಂದಿನ ಪೀಳಿಗೆಯ ಯೋಚಿಸಿರಿ, ಎಲ್ಲೆಲ್ಲೂ ಕಸವನ್ನು ಎಸೆಯದಿರಿ. ಹಚ್ಚನೆ ಹಸಿರಿನ ಉಸಿರು ನಮದಾಗಲಿ, ಸುತ್ತಲೂ ಗಿಡ ಮರ ಬೆಳೆಸೋ ಮನಸ್ಸಾಗಲಿ. ಮನುಜ ಏ ಮನುಜ ನೀ ಬದಲಾಗು, ಶ್ರಮಿಸು ನೀ ಶ್ರಮಿಸು ನೀ ಹಗಲಿರುಳು. ಗಿಡ ಮರ ಕಾಡುಗಳ ಕಡಿದು ನಾಶ ಮಾಡದಿರಿ, ಕಸ ಕಡ್ಡಿ ತ್ಯಾಜ್ಯವನ್ನು ಅಲ್ಲಿ ಇಲ್ಲಿ ಎಸೆಯದಿರಿ. ಕೆರೆ ನದಿ ಸಾಗರದ ನೀರು ಮಲಿನ ಮಾಡದಿರಿ, ಶುದ್ಧನೆಯ ಗಾಳಿಯನ್ನು ನೀವು ನಿತ್ಯ ಸವಿಯಿರಿ.
Micro, microphone mode. Microphone mode. Microphone mode.
ಮಲಿನಗೊಂಡ ಪರಿಸರ.
Micro.
ಈ ಕಾರ್ಯಕ್ರಮದಲ್ಲಿ ಜುಲೈ ಒಂದನೇ ತಾರೀಕಿಂದ ಹದಿನೈದನೇ ತಾರೀಕುವರೆಗೂ Minister of Petroleum Natural Gas ಅವರ ಆದೇಶದಿಂದ ಈ ಹದಿನೈದು ದಿವಸ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಈ ಡಸ್ಟ್ಬಿನ್ ಡಿಸ್ಟ್ರಿಬ್ಯೂಷನ್ ಎಂಬುದು ಇವತ್ತು ಮಾಡ್ತಾ ಇದ್ವಿ. ಜೆ ಸಿ ಅವರು ತುಂಬ ವರ್ಷಗಳಿಂದ ನಮ್ಮ ಎಂ ಆರ್ ಪಿ ಎಲ್ ಒಟ್ಟಿಗೆ ಮತ್ತು ಸಿ ಎಸ್ ಆರ್ ಡಿಪಾರ್ಟ್ಮೆಂಟ್ ಒಟ್ಟಿಗೆ ಕೈ ಜೋಡಿಸಿ ತುಂಬ ಕೆಲಸಗಳೆಲ್ಲ ನಮಗೆ ಕೆಲಸಗಳು ಸಿ ಎಸ್ ಆರ್ ಮೂಲಕ ತುಂಬ ಕೈ ಜೋಡಿಸಿ ನಮ್ಮೊಟ್ಟಿಗೆ ಕೆಲಸ ಮಾಡಿದ್ದಾರೆ. ಅವರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಈ ಇದೇ ಶಾಲೆಯಲ್ಲಿ ಒಂದು ಟಾಯ್ಲೆಟ್ ಕನ್ಸ್ಟ್ರಕ್ಷನ್ ಒಂದೊಂದು ಮಾಡಿದ್ದೀವಿ ನಾವು. ಹನ್ನೊಂದು ಲಕ್ಷ ಇದೇ ಶಾಲೆ ಕೊಟ್ಟಿದ್ದೀವಿ. ಎರಡು ವರ್ಷ ಆಯ್ತಾ? ಎರಡು ವರ್ಷ ಎರಡು ವರ್ಷ ಕೆಳಗೆ ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಹನ್ನೊಂದು ಲಕ್ಷದ ವೆಚ್ಚ ಮಾಡಿ ಶೌಚಾಲಯ ಮಾಡಿಕೊಟ್ಟಿದ್ವಿ. ಇಡೀ ದಕ್ಷಿಣ ಕನ್ನಡದಲ್ಲಿ ನಾವು ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಶೌಚಾಲಯವನ್ನು ನಾವು ಮಾಡಿದ್ದೇವೆ. ಈಗಾಗಲೇ ನಮ್ಮ M R P L C S R ಡಿಪಾರ್ಟ್ಮೆಂಟಿಂದ ರಾಯಚೂರಿಂದ ಕಾಸರಗೋಡು ತನಕ ನಮ್ಮ ಸಿ ಎಸ್ ಆರ್ ಕೆಲಸಗಳೆಲ್ಲ ನಡೀತಾ ಇದೆ. ಸುಮಾರು ನೂರು ಕೋಟಿಗಿಂತ ಹೆಚ್ಚು ನಾವು ಆಗಲೇ ಎಕ್ಸ್ಪೆಂಡಿಚರ್ ಆಲ್ರೆಡಿ ಮಾಡಿದ್ದೇವೆ ನಾವು.
ಇಡೀ ದಕ್ಷಿಣ ಕನ್ನಡದಲ್ಲಿ ಹೆಣ್ಣು ಮಕ್ಕಳು ಶಾಲೆಗೆ ಬರೋದಿಲ್ಲ ಅಂದ್ರೆ ಯಾಕೆ ಬರೋದಿಲ್ಲ ಅಂತ ನೋಡಿದಾಗ ಈ ವಸತಿಗಳು, ಮೂಲಭೂತ ವಸತಿಗಳೆಲ್ಲ ಕೊರತೆಯನ್ನು ನಮ್ಮ ದೃಷ್ಟಿಗೆ ತಂದಾಗ ಹೆಣ್ಣು ಮಕ್ಕಳಿಗೆ ಶೌಚಾಲಯ ಇರೋದಿಲ್ಲ, ಕೂತ್ಕೊಳ್ಳಿಕ್ಕೆ ಕ್ಲಾಸ್ ರೂಮ್ ಇರೋದಿಲ್ಲ ಸರಿಯಾಗಿ, ಬಿಲ್ಡಿಂಗ್ ಎಲ್ಲ ರೂಫ್ ಎಲ್ಲ ಲೀಕ್ ಆಗ್ತಾ ಇದೆ ಅಂತ ನೂರು ವರ್ಷಕ್ಕೂ ಹೆಚ್ಚು ಅಂತ ಶಾಲೆಗಳೆಲ್ಲ ನಾವು ನೋಡಿದ್ದೇವೆ.